Ram Siya Ram Siya Ram Jai Jai Ram.
Bharatiya Janata Party Karkala, Vinayaka Tradings Karkala ಹಾಗೂ ಬಿಜೆಪಿ ಮಹಿಳಾ ಮೋರ್ಚಾ karkala ಇದರ ಆಶ್ರಯದಲ್ಲಿ ಮಹಿಳೆಯರಿಗೆ ಅಯೋಧ್ಯ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಅಂಗವಾಗಿ ರಂಗೋಲಿ ಸ್ಪರ್ಧೆಯು ವಿಕಾಸ ಕಚೇರಿಯಲ್ಲಿ ನಡೆಯಿತು.
ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಆತ್ಮೀಯ ಮಹಿಳಾ ಮೋರ್ಚಾದ ಪದಾಧಿಕಾರಿ ಸ್ನೇಹಿತರೆ, 22ನೇ ತಾರೀಕು ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆಯ ಸಂದರ್ಭದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಇಡೀ ದೇಶಾದ್ಯಂತ ಇವತ್ತು ನಡೀತಾ ಇರುವಂಥದ್ದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ ಮತ್ತು ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಒಂದು ಸುದೀರ್ಘವಾದಂತಹ ಹೋರಾಟ, ಬಲಿದಾನಗಳ ನಂತರ ನಮ್ಮ ಕಾಲಾವಧಿಯಲ್ಲಿ ನಾವು ಕಣ್ತುಂಬ ನೋಡುವಂತಹ ಒಂದು ರಾಮ ಮಂದಿರದ ಉದ್ಘಾಟನೆ ಕೇಂದ್ರದಲ್ಲಿ ಬಿಜೆಪಿ ಆಡಳಿತದಲ್ಲಿ ಇದ್ದ ಕಾರಣಕ್ಕೋಸ್ಕರ ಇವತ್ತು ನಡೀತಾ ಇದೆ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕಿಲ್ಲ. ಸ್ವಾತಂತ್ರ್ಯ ಬಂದ ನಂತರ ಇಷ್ಟೆಲ್ಲ ಸರ್ಕಾರಗಳು ಬಂದಿದ್ರು ಕೂಡ ಹಿಂದೂಗಳ ಶ್ರದ್ಧಾ ಕೇಂದ್ರಗಳನ್ನ ಅಭಿವೃದ್ಧಿಪಡಿಸುವಂತ ಕಾರ್ಯವನ್ನ ಯಾವ ಸರ್ಕಾರಗಳು ಕೂಡ ಮಾಡಿರ್ಲಿಲ್ಲ. ನಾವು ಬಿಜೆಪಿ ಮೊದಲಿಂದನೂ ಕೂಡ ಹೇಳ್ತಾ ಬಂದಿದ್ವಿ, ನಮ್ಮೆಲ್ಲ ಪ್ರಣಾಳಿಕೆಗಳಲ್ಲಿ ಪ್ರತಿ ವರ್ಷ ಯಾವುದೇ ಚುನಾವಣೆಗಳು ಬಂದಾಗ ನಾವು ಪ್ರಣಾಳಿಕೆಯಲ್ಲಿ ಹೇಳ್ತಾ ಇದ್ದಂತ ಮೂರು ಸಂಗತಿಗಳು. ಮೊದಲನೇದು, ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣ ಮಾಡ್ತೇವೆ, ಕಾಶ್ಮೀರದಲ್ಲಿರುವಂತಹ 370ನೇ ವಿಧಿಯನ್ನ ರದ್ದು ಮಾಡ್ತೇವೆ, ಸಮಾನ ನಾಗರಿಕ ಸಂಹಿತೆಯ ಕಾನೂನನ್ನು ಜಾರಿಗೆ ತರ್ತೇವೆ ಅಂತೇಳಿ ನನಗೆ ಬುದ್ಧಿ ಬಂದಾಗಿನಿಂದ ನಡೆದಂತ ಎಲ್ಲ ಚುನಾವಣೆಗಳಲ್ಲೂ ಕೂಡ ಬಿಜೆಪಿ ತನ್ನ ಪ್ರಣಾಳಿಕೆಗಳಲ್ಲಿ ಹೇಳ್ಕೊಳ್ತಾ ಬರ್ತಾ ಇತ್ತು. ಇವತ್ತು ಅತ್ಯಂತ ಗರ್ವ ಮತ್ತು ಖುಷಿ ಏನು ಅಂತ ಕೇಳಿದ್ರೆ, ಮೋದಿಯವರು ಪ್ರಧಾನಮಂತ್ರಿ ಆಗಿದ್ದ ಕಾರಣಕ್ಕೆ, ಬಿಜೆಪಿ ಸರ್ಕಾರ ಬಂದ ಕಾರಣಕ್ಕೆ 370ನೇ ವಿಧಿಯನ್ನು ಕೂಡ ರದ್ದು ಮಾಡಿದ್ದೇವೆ. ಅಯೋಧ್ಯೆಯಲ್ಲಿ ರಾಮ ಮಂದಿರದ ನಿರ್ಮಾಣದ ಕಾರ್ಯವೂ ಕೂಡ ಮುಕ್ತಾಯದ ಹಂತಕ್ಕೆ ಇವತ್ತು ಬಂದಿದೆ. ಯಾವುದನ್ನ ಹತ್ತಾರು ವರ್ಷಗಳ ಕಾಲ ಜನರಿಗೆ ನಾವು ಹೇಳ್ತಾ ಇದ್ವಿ, ಅದನ್ನ ಇವತ್ತು ಪೂರೈಸಿರುವಂತ ಸಾರ್ಥಕತೆ ನಮ್ಮ ನಡುವೆ ಇದೆ. ನಾನು ಉದ್ದ ಇವತ್ತು ಹೇಳಿಕ್ ಹೋಗೋದಿಲ್ಲ, ಯಾಕೆಂತಂದ್ರೆ ನಾವೆಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂತವ್ರು. ಇಲ್ಲಿ ಕೂತಿರುವಂತಹ ತುಂಬಾ ಜನರಿಗೆ ಗೊತ್ತಿರ್ಬೋದು, ನಾವು ಆರಂಭದಲ್ಲಿ ಅಯೋಧ್ಯೆಗೆ ಇಟ್ಟಿಗೆಯನ್ನು ಕಳಿಸ್ಕೊಟ್ಟಿದ್ವಿ, ಗ್ರಾಮ ಗ್ರಾಮಗಳಲ್ಲಿ ಪೂಜೆ ಮಾಡಿ ಕಳಿಸ್ಕೊಟ್ಟಿತ್ತು. ರಾಮ ಜ್ಯೋತಿ ಅಂತೇಳಿ ಅಲ್ಲಿಂದ ಪೂಜೆ ಮಾಡಿದಂತ ಜ್ಯೋತಿ ನಮ್ಮೆಲ್ಲರ ಗ್ರಾಮಗಳಿಗೆ ಬಂದಾಗ ನೂರಾರು ಮೆರವಣಿಗೆಗಳನ್ನ, ರಾಮಜ್ಯೋತಿಯ ಮೆರವಣಿಗೆಗಳನ್ನು ಮಾಡಿದ್ವಿ. ಭರತನ ಪಾದುಕೆಯನ್ನ ಇಟ್ಟುಕೊಂಡು ಮೆರವಣಿಗೆಗಳನ್ನು ಮಾಡಿದ್ದು ನಮಗೆ ನೆನಪಿದೆ. ಈ ರೀತಿ ಹತ್ತಾರು ಅಭಿಯಾನಗಳನ್ನ ರಾಮ ಮಂದಿರದ ನಿರ್ಮಾಣಕ್ಕೋಸ್ಕರ ಮಾಡಿದ್ದು ಒಂದು ಇತಿಹಾಸ. ಇವತ್ತು ಅತ್ಯಂತ ಸಂತೋಷ ಅಂತಂದ್ರೆ, ನಮ್ಮ ಕಾಲಾವಧಿಯಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿರುವಂತಹ ಸಂದರ್ಭದಲ್ಲಿ ಇವತ್ತು ಮಂತ್ರಾಕ್ಷತೆಯನ್ನ ಮನೆ ಮನೆಗೆ ಕೊಟ್ಟೋದ್ರ ಜೊತೆನಲ್ಲಿ 22ನೇ ತಾರೀಕು ಯಾವತ್ತು ಬರುತ್ತೆ ಅಂತ ಹೇಳಿ ನಾವು ಕುತೂಹಲ ಭರಿತರಾಗಿ ಕಾಯ್ತಾ ಇದ್ದೇವೆ.
ಇವತ್ತು ಅದರ ನಿಮಿತ್ತವಾಗಿ ನಡೀತಾ ಇರುವಂತಹ ರಂಗೋಲಿ ಸ್ಪರ್ಧೆಯಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಿದ್ರಿ. 15 ಜನ ಇದರಲ್ಲಿ ಭಾಗವಹಿಸಿದರೆ ಒಳ್ಳೊಳ್ಳೆಯ ರಂಗೋಲಿಗಳನ್ನ ನೀವು ಬಿಡಿಸಿದಿರಿ. ಎಲ್ಲ ಸ್ಪರ್ಧೆಯನ್ನು ಮಾಡಿದಂತವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ದೇಶದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ನೀವು ಗಮನಿಸ್ತಾ ಇದ್ದೀರಿ. ಮೊದಲನೇದು, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗಬೇಕು ಅಂತೇಳಿ ನ್ಯಾಯಾಲಯಗಳಲ್ಲಿ ಪ್ರಕರಣಗಳು ನಡೀತಾ ಇದ್ದಾಗ ರಾಮ ಅನ್ನುವನು ಈ ದೇಶದಲ್ಲಿ ಇರಲೇ ಇರಲಿಲ್ಲ ಅಂತೇಳಿ ಅಫಿಡವಿಟ್ ಅನ್ನು ಕೊಟ್ಟಂತವ್ರು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್. ಇವತ್ತು ಬೇರೆ ಬೇರೆ ರೀತಿಯಾದಂತಹ ಟೀಕೆಗಳು ಮಾಡ್ತಾ ಇದ್ದಾರೆ, ಅದು ಬೇರೆ ವಿಷಯ. ಸುಪ್ರೀಂ ಕೋರ್ಟಿಗೆ ಅವರು ಹೇಳಿದ್ರು ರಾಮ ಅನ್ನುವಂಥದ್ದು ಕಾಲ್ಪನಿಕ, ರಾಮ ಅನ್ನುವನು ಈ ದೇಶದಲ್ಲಿ ಇರ್ಲಿಲ್ಲ ಅಂತೇಳಿ ಅಫಿಡವಿಟ್ ಅನ್ನ ಕೊಟ್ಟಿದ್ದು ಯಾರು ಅಂತ ಕೇಳಿದ್ರೆ ಕಾಂಗ್ರೆಸ್ನವರು. ವಾದ ಮಾಡಿದಂತವರು ಕಾಂಗ್ರೆಸ್ಸಿನ ನಾಯಕರುಗಳೇ ಸುಪ್ರೀಂ ಕೋರ್ಟ್ ನಲ್ಲಿ ವಾದವನ್ನು ಮಾಡಿದ್ರು. ಇವತ್ತು ಇಷ್ಟೆಲ್ಲ ಪ್ರಕರಣಗಳು ಒಂದಲ್ಲ ಒಂದು ರೀತಿಯಾಗಿ ರಾಮ ಮಂದಿರದ ಎಲ್ಲ ಚಟುವಟಿಕೆಗಳಿಗೆ ವಿರೋಧ ಮಾಡ್ತಾ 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 ನಿನ್ನೆ ಕಾಂಗ್ರೆಸ್ ಹೇಳ್ಬಿಟ್ಟಿದೆ, ನಾವು ರಾಮ ಮಂದಿರದ ಉದ್ಘಾಟನೆಗೆ ಹೋಗೋದಿಲ್ಲ ಅಂತೇಳಿ ಕಾಂಗ್ರೆಸ್ ಇವತ್ತು ಹೇಳಿದೆ. ನಾನು ಈ ಸಭೆಯ ಮುಖಾಂತರ ನಾವು ಜನರಿಗೆ ಹೇಳಬೇಕಾಗಿರುವಂತದ್ದು, ರಾಮನ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೀವು ಬಹಿಷ್ಕರಿಸಿದಿರಿ, ದೇಶದ ಜನ ಕಾಂಗ್ರೆಸ್ ಅನ್ನ ಬಹಿಷ್ಕರಿಸಬೇಕು ಅಂತೇಳಿ ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ. ಇವತ್ತು ರಾಮನಿಗೆ ಅಪಮಾನವನ್ನ ಮಾಡಿದಂತ, ಇದು ಕೇವಲ 2023ರಲ್ಲಿ ರಾಮನಿಗೆ ಅಪಮಾನ ಮಾಡಿದ್ದಲ್ಲ, ಕಾಂಗ್ರೆಸ್ ಹುಟ್ಟಿನಿಂದ ಇವತ್ತಿನ ತನಕ ದೇಶದಲ್ಲಿ ರಾಮನಿಗೆ ಅಪಮಾನವನ್ನು ಮಾಡ್ಕೊಳ್ತಾನೆ ಬರ್ತಾ ಇದೆ. ಹಾಗಾಗಿ ರಾಮ ಮಂದಿರಕ್ಕೆ ಬಹಿಷ್ಕಾರವನ್ನು ಹಾಕಿರುವಂತ ಕಾಂಗ್ರೆಸ್ ಅನ್ನ ಇವತ್ತು ಜನ ಕಾಂಗ್ರೆಸ್ಗೆ ಬಹಿಷ್ಕಾರವನ್ನು ಹಾಕಬೇಕು. ಯಾವುದೇ ರೀತಿಯಾದಂತಹ ಅವಕಾಶಗಳಿಗೆ ಜನ ಕಾಂಗ್ರೆಸ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಕೊಡಬಾರದು ಅನ್ನುವಂಥದ್ದನ್ನ ಈ ದೇಶದ ಜನ ಇವತ್ತು ತೀರ್ಮಾನವನ್ನ ಮಾಡಬೇಕು. ಒಂದು ಕಡೆಗಳಲ್ಲಿ ಎಲ್ಲ ರೀತಿಯ ಹಿಂದೂಗಳಿಗೆ ವಿರುದ್ಧವಾದಂತಹ ನಡವಳಿಕೆಗಳನ್ನ ಇವತ್ತು ಕಾಂಗ್ರೆಸ್ ಮಾಡ್ತಾ ಬಂದಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ನಾನು ಇನ್ನೊಂದು ಸಭೆಯಲ್ಲಿ ಸುದೀರ್ಘ ಮಾತಾಡ್ತೇನೆ. ಆದ್ರೆ ನಾವು 22ನೇ ತಾರೀಕಿನ ಉದ್ಘಾಟನೆಯ ನಿಮಿತ್ತವಾಗಿ ನಡೆಯುವಂತ ಕಾರ್ಯಕ್ರಮದಲ್ಲಿ ನಮ್ಮ ನಮ್ಮ ದೇವಸ್ಥಾನಗಳಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. 14ನೇ ತಾರೀಕು ದೇವಸ್ಥಾನಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮಗಳಾಗಬೇಕು ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಆ ಸ್ವಚ್ಛತೆಯಲ್ಲಿ ಭಾಗವಹಿಸೋಣ. ಯಾರ ಮನೆಗೆ ಇನ್ನೂ ಅಕ್ಷತೆ ತಲುಪಿಲ್ಲ, ಆ ಎಲ್ಲ ಮನೆಗಳಿಗೆ ಅಕ್ಷತೆಯನ್ನು ತಲುಪಿಸುವಂತ ಕಾರ್ಯವನ್ನು ಮಾಡಬೇಕು. 22ನೇ ತಾರೀಕು ಬೆಳಿಗ್ಗೆ ದೇವಸ್ಥಾನದಲ್ಲಿ ನಾವು LED ಪರದೆಯನ್ನ, ಟಿವಿಯನ್ನ ಹಾಕಿ ಆ ಮಂದಿರದ ಪ್ರಾಣ ಪ್ರತಿಷ್ಠೆಯ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಬೇಕು. ಸಂಜೆ 5:30 6 ಗಂಟೆಯ ನಂತರ 5 ರಾಮ ಜ್ಯೋತಿ ದೀಪಗಳನ್ನ, ನಂದಾದೀಪವನ್ನ ನಮ್ಮ ಮನೆಯ ಮುಂದೆ ಬೆಳಗಬೇಕು, ಒಂದು ದೀಪಾವಳಿಯನ್ನು ಆಚರಿಸಬೇಕು ಅಂತೇಳಿ ಕರೆಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ಒಂದು ಸಂಭ್ರಮದ ವಾತಾವರಣ ನಮ್ಮ ಮನೆಯಲ್ಲಿ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ 5, 10, 25 ಮನೆಗಳಲ್ಲಿ ನಾವು ಈ ರೀತಿಯಾದಂತಹ ಸಂಪರ್ಕವನ್ನು ಮಾಡಿ ಒಂದು ಸಂಭ್ರಮವನ್ನು ತಂದ್ರೆ ಖಂಡಿತ ಒಂದು ವಾತಾವರಣ ಇಡೀ ದೇಶದಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ. ರಾಮ ಮಂದಿರದ ನಿರ್ಮಾಣ ನಮ್ಮ ಕಾಲದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದೇ ಅದು ಪುಣ್ಯಕಾಲ ಇದೆ. ಹಾಗಾಗಿ ಈ ಪುಣ್ಯಕಾಲದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸುವಂತ ಆಗಬೇಕು ಅನ್ನುವಂತ ವಿನಂತಿಯನ್ನು ಮಾಡಿ ಮಹಿಳಾ ಮೋರ್ಚಾದವರು ಮಾಡಿರುವಂತಹ ಈ ಕಾರ್ಯಕ್ರಮ ಅತ್ಯಂತ ಅಭಿನಂದನೀಯವಾಗಿದ್ದು, ಈ ರೀತಿಯಾದಂತಹ ಹತ್ತಾರು ಕಾರ್ಯಕ್ರಮಗಳನ್ನು ಈ ಹಿಂದೆಯೂ ಮಹಿಳಾ ಮೋರ್ಚಾದ ತಂಡ ಮಾಡಿತ್ತು. ಇವತ್ತು ಮತ್ತೊಮ್ಮೆ ರಂಗೋಲಿ ಸ್ಪರ್ಧೆಯನ್ನು ಮಾಡಿ ರಾಮ ಮಂದಿರಕ್ಕೆ ಅದನ್ನ ನೆನಪಿಸುವಂತ ಕಾರ್ಯವನ್ನು ಇವತ್ತು ಮಾಡಿದ್ದಾರೆ. ನಾನು ಬಂದಂತ ಎಲ್ಲ ಮಹಿಳಾ ಮೋರ್ಚಾದ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ವಿಪ್ರೋದವರು ಇವತ್ತು ಬಹುಮಾನವನ್ನು ಕೊಟ್ಟಿದ್ದಾರೆ. ರಾಮ ನಿಮಗೆ ಇನ್ನಷ್ಟು ಶಕ್ತಿಯನ್ನು ಕೊಡ್ಲಿ ಅಂತೇಳಿ ವಿಪ್ರೋದವರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸೂಕ್ತ ಸಮಯದಲ್ಲಿ ಸೂಕ್ತ ಕಾರ್ಯಕ್ರಮವನ್ನು ಇಟ್ಟಿದ್ದೀರಿ. ರಾಮ ಜಪ ನಡೆಸುವಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಒಳ್ಳೊಳ್ಳೆಯ ರಂಗೋಲಿಗಳನ್ನು ಬಿಡಿಸಿ, ಬಹಳ ಚೆನ್ನಾಗಿ ಬಿಡಿಸಿ ಈ ಕಾರ್ಯಕ್ರಮಕ್ಕೆ ಶೋಭೆ ನೀಡಿದರೆ ಎಲ್ಲರಿಗೂ ಕೂಡ ಅಭಿನಂದನೆಗಳು, ಅದೇ ರೀತಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮಹಿಳಾ ಮೋರ್ಚಾ ಆವತ್ತಿನಿಂದ ಇವತ್ತಿನವರೆಗೂ ಅನೇಕ ಕಾರ್ಯಕ್ರಮಗಳನ್ನು ನಡೆಸ್ತಾ ಬರೋದ್ರಲ್ಲಿ ಎಲ್ಲ ಮೋರ್ಚಾಗಳಲ್ಲಿ ನಂಬರ್ 1 ಮೋರ್ಚಾ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಯಾಕಂತಂದರೆ ಅನೇಕ ಕಾರ್ಯಕ್ರಮಗಳು ಇವತ್ತು ಮಹಿಳಾ ಮೋರ್ಚಾದಿಂದ ಇವತ್ತು ಮೂಡಿ ಬಂದಿದೆ. ಇದೇ ರೀತಿ ನಾವೆಲ್ಲರೂ ಕೂಡ ಕಂಡುಕೊಂಡ ಹಾಗೆ ಅನೇಕ ಜನ ಮಹನೀಯರು ಸುಮಾರು 400-500 ವರ್ಷಗಳ ಹಿಂದಿನಿಂದ ಕೂಡ ರಾಮ ಜನ್ಮಭೂಮಿಗಾಗಿ ದೇವಸ್ಥಾನವನ್ನು ಕಟ್ಟಿಸುವುದಕ್ಕೋಸ್ಕರ ಹೋರಾಡ್ತಾ ಬಂದು ಅನೇಕ ಮಹನೀಯರು ಇವತ್ತು ತ್ಯಾಗವನ್ನು ಕೂಡ ಮಾಡಿದ್ದಾರೆ. ಖುಷಿಯ ಸಂಗತಿ ಏನಂತಂದರೆ, ನಮ್ಮ ಕಾಲದಲ್ಲಿ ಇವತ್ತು ರಾಮ ಜನ್ಮಭೂಮಿ ಆಗ್ತಾ ಇರುವಂಥದ್ದು, ಶ್ರೀರಾಮನ ದೇಗುಲ ಆಗ್ತಾ ಇರುವಂಥದ್ದು ನಮಗೆಲ್ಲರಿಗೂ ಕೂಡ ಖುಷಿಯನ್ನು ಕೊಡುವಂಥ ಸಂಗತಿ. ಬಹುಶಃ ಇದರ ಹಿಂದೆ ನರೇಂದ್ರ ಮೋದಿಯವರು ಕೆಲಸ ಮಾಡಿದರ ಪರಿಣಾಮ, ನರೇಂದ್ರ ಮೋದಿ ಈ ದೇಶಕ್ಕೆ ಭದ್ರತೆಯನ್ನು ಒದಗಿಸಿದರ ಪರಿಣಾಮ ನಾವೆಲ್ಲರೂ ಕೂಡ ಇವತ್ತು ಈ ದೇಶದಲ್ಲಿ ಸುರಕ್ಷಿತರಾಗಿ ನಾವೇನೇನು ಧಾರ್ಮಿಕವಾಗಿ ಅನೇಕ ಜ್ಯೋತಿರ್ಲಿಂಗಗಳು ಇವತ್ತು ಜೀರ್ಣೋದ್ಧಾರಗೊಂಡು ಈ ದೇಶಕ್ಕೆ ಸಮರ್ಪಣೆ ಆಗಿರುವಂಥದ್ದು ನಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ಸಂಗತಿ. ಹಾಗಾಗಿ ಈ ಕಾಲದಲ್ಲಿ ನಾವೆಲ್ಲರೂ ಕೂಡ ಏನು ಪದಾಧಿಕಾರಿಗಳಾಗಿ ಪಕ್ಷದ ಪದಾಧಿಕಾರಿ ಕೆಲಸ ಮಾಡ್ತಾ ಇದ್ದೇವೆ, ಎಲ್ರಿಗೂ ಕೂಡ ಇವತ್ತು ಸುವರ್ಣ ಕಾಲ. ಬಹಳಷ್ಟು ಅನೇಕ ಕಾರ್ಯಕ್ರಮಗಳನ್ನು ನಾವು ಇವತ್ತು ನೋಡಿದ್ದೇವೆ. ಮೊನ್ನೆನೂ ನಾನು ಹೇಳ್ತಾ ಇದ್ದೇನೆ, ನಮ್ಮ ಪದಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ಒಳ್ಳೊಳ್ಳೆಯ ಕಾರ್ಯಕ್ರಮವನ್ನು ನಾವು ನೋಡಿದ್ದೇವೆ. karkala ದ ಉತ್ಸವದಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳು ಬಹುಶಃ ನಮಗೆಲ್ಲರಿಗೂ ಕೂಡ ಖುಷಿಯನ್ನು ಕೊಟ್ಟಂಥ ಸಂದರ್ಭ. ನಮ್ಮ ಎಲ್ಲ ಪದಾಧಿಕಾರಿಗಳ ಇವತ್ತು ಸಮಯ ಇವತ್ತು ಮುಗಿತಾ ಬಂದಿದೆ. ಆದರೂ ಖುಷಿಯಿಂದ ನಾವು ಇರಬೇಕಾಗಿದೆ. ಯಾಕಂತಂದರೆ ಇಡೀ BJP ಇವತ್ತು ವಿಜೃಂಭಣೆಯಿಂದ ರಾಜ್ಯದಲ್ಲಿ ಒಂದು ಕಾಲದಲ್ಲಿದ್ದಂಥ ಸಂದರ್ಭ. sunil ಕುಮಾರ್ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇವತ್ತು ಆಯ್ಕೆಯಾಗಿದ್ದಾರೆ. ಜವಾಬ್ದಾರಿ ಇವತ್ತು ಜಾಸ್ತಿ ಇದೆ. ನಾವೆಲ್ಲರೂ ಕೂಡ ಮುಂದಿನ ಚುನಾವಣೆಗೋಸ್ಕರ ಕೆಲಸ ಮಾಡುವಂಥ ಅನಿವಾರ್ಯತೆ ಇದೆ. ಮಹಿಳಾ ಮೋರ್ಚಾ ಈಗ ನೋಡಿದ ಹಾಗೆ ಸುಮಾರು ಮುಕ್ಕಾಲಂಶ ಪಂಚಾಯತ್ ಎಲ್ಲವನ್ನು ಕೂಡ ಇವತ್ತು ಮಹಿಳೆಯರಿಗೆ ಮೀಸಲಾಗಿಟ್ಟಿದೆ. ಯಾಕಂತಂದರೆ ಅನೇಕ ಅಧ್ಯಕ್ಷ ಉಪಾಧ್ಯಕ್ಷರುಗಳು ಇವತ್ತು ಬಿಜೆಪಿದ್ದು ಎಲ್ಲ ಕೂಡ ಮಹಿಳೆಯರೇ ಆಗಿದ್ದಾರೆ. ಹಾಗಾಗಿ ನಿಮ್ಮ ಕಾಲದಲ್ಲಿ ನಿಮ್ಮ ಪಂಚಾಯತನ್ನು ಚೆನ್ನಾಗಿ ಗಟ್ಟಿಯಾಗಿ ಇಟ್ಟುಕೊಳ್ಳುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ಅದೇ ರೀತಿ ಮುಂದಿನ ಬರುವಂಥ ಚುನಾವಣೆಯಲ್ಲಿ ಪ್ರತಿ ಬೂತಲ್ಲಿಯೂ ಕೂಡ ಮಹಿಳೆಯರನ್ನು ಗಟ್ಟಿಗೊಳಿಸುವಂಥ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಕೂಡ ಆಗಬೇಕಾಗಿರುವಂಥ ಅನಿವಾರ್ಯತೆ ನಮ್ಮೆಲ್ಲರ ಮೇಲೆ ಇದೆ. ಕಳೆದ ಚುನಾವಣೆಯಲ್ಲೂ ಕೂಡ ಮಹಿಳಾ ಮೋರ್ಚಾದ ಎಲ್ಲ ಸದಸ್ಯರು ಗಟ್ಟಿಯಾಗಿ ದುಡಿದರ ಪರಿಣಾಮವಾಗಿ ನಾವು ಜಯಶಾಲಿ ಆಗಿದ್ದೇವೆ. ಹಾಗಾಗಿ ಮುಂದಿನ ಚುನಾವಣೆಯಲ್ಲೂ ತಾವೆಲ್ಲರೂ ಕೂಡ ಬಿಜೆಪಿಗೋಸ್ಕರ ಪ್ರತಿ ಬೂತಲ್ಲೂ ಕೂಡ ಬಿಜೆಪಿಯನ್ನು ಗಟ್ಟಿಗೊಳಿಸುವಂಥ ಅನಿವಾರ್ಯತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ದ್ವಿತೀಯ ಬಹುಮಾನವನ್ನ karkala ನಗರದ ಸವಿತಾ ಶೆಣೈಯವರು. ದ್ವಿತೀಯ ಬಹುಮಾನ ಕಾರ್ಕಳದ ಸವಿತಾ ಶೆಣೈಯವರು. ಪ್ರಥಮ ಬಹುಮಾನವನ್ನ karkala ನಗರದ ಶ್ವೇತಾ ಮಲ್ಯ ಇವರು. ಪ್ರಥಮ ಬಹುಮಾನ karkala ನಗರದ ಶ್ವೇತಾ ಮಲ್ಯ ಇವರಿಗೆ. ಬಹುಮಾನ ಗಳಿಸಿದಂತ ಎಲ್ಲರಿಗೂ ಮಹಿಳಾ ಮೋರ್ಚಾದ.